ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ತುಂಬ ಅದ್ಭುತವಾದ ದಿನ ಕಂದ. ಮಕ್ಕಳಿಗೋಸ್ಕರ, ಕುಟುಂಬಕ್ಕೋಸ್ಕರ ನೀವು ದಂಪತಿಗಳು ಮಾಡುವಂಥ ಸೇವೆ ಅಂತಿಂಥದ್ದಲ್ಲ. ಚಿಂತೆ ಮಾಡಬೇಡ, ಎಲ್ಲವೂ ನೆಮ್ಮದಿಯಿಂದ ನಡೀತಾ ಇದೆ ಜೀವನ. ಈ ಜೀವನದಲ್ಲಿ ನೀನು ಮತ್ತು ನಿನ್ನ ಪತಿ ಅಥವಾ ಪತ್ನಿ ಎಷ್ಟು ಪ್ರಾಮುಖ್ಯತೆ ಪಡೆದಿದೆ ಅಂದರೆ ಅದು ಈಗಾಗಲೇ ನಿಮಗೂ ಗೊತ್ತಾಗಿದೆ. ಚಿಂತೆ ಮಾಡಬೇಡ, ಎಲ್ಲವೂ ನೀನು ಅಂದುಕೊಂಡ ಹಾಗೇನೇ ನಡೀತಾ ಇದೆ. ಮನೆಯಲ್ಲಿ ದೇವತಾ ಕಾರ್ಯಗಳು ಸಂಪೂರ್ಣವಾಗಿ ನಡೆಯೋದ್ರಿಂದ ಬಂದಂಥ ಕಷ್ಟಗಳು ತಮ್ಮಿಂದ ತಾವೇ ದೂರ ಹೋಗ್ತಾ ಇವೆ. ಯೋಚನೆ ಮಾಡಬೇಡ ಕಂದ, ಎಲ್ಲವೂ ಒಳ್ಳೆ ರೀತಿಯಿಂದಲೇ ನಡೀತಾ ಇದೆ. ಚಿಂತೆಯನ್ನು ಬಿಟ್ಟು ಒಂದೊಂದು ಕ್ಷಣವೂ ಒಂದೊಂದು ಘಟನೆಯು ಒಂದೊಂದು ದೃಶ್ಯ ಸನ್ನಿವೇಶ ಎಲ್ಲವನ್ನೂ ಅನುಭವಿಸುತ್ತಾ ಬಾ. ಯಾಕೆಂದರೆ ಪುನಃ ಇದು ನಿನಗೆ ಮತ್ತೆ ಸಿಗೋದಿಲ್ಲ. ಈ ಕ್ಷಣವನ್ನು ಮರೆತಿ ಅಥವಾ ಈ ಕ್ಷಣವನ್ನು ನೀನೇನಾದರೂ ಅಲಕ್ಷ್ಯದಿಂದ ಕಳೆದೆ ಅಂದರೆ ಅದು ಪುನಃ ನಿನಗೆ ಯಾವತ್ತೂ ಸಿಗೋದಿಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಚಿಂತೆ ಮಾಡಬೇಡ. ಆದಷ್ಟು ಶೀಘ್ರದಲ್ಲಿ ನೀನು ಅಂದುಕೊಂಡ ಕೆಲಸ ಎಲ್ಲವೂ ಆಗುತ್ತದೆ. ಆದರೆ ಅದಕ್ಕೆ ಪೂರ್ವ ತಯಾರಿ ಮಾಡಿಕೋ. ಪೂರ್ವ ತಯಾರಿ ಇಲ್ಲದೆ ಯಾವ ಕೆಲಸವನ್ನು ಮಾಡಬೇಡ, ಅಲ್ಲಿ ಅದು ನಷ್ಟವಾಗುವ ಸಾಧ್ಯತೆ ಇದೆ. ಇಂದು ಎಲ್ಲ ಒಳ್ಳೆಯದೇ, ಆದರೆ ಮನೆ ಮಂದಿಗೆ ಸಿಟ್ಟು ಮಾಡೋದನ್ನು ತಪ್ಪಿಸಿಕೊ. ಇಂದು ನಿನ್ನಿಂದ ದೂರ ಹೋದವರು, ನಿನ್ನ ಜೊತೆಗೆ ಮಾತು ಬಿಟ್ಟವರು, ಒಂದೇ ಒಂದು ಸಲ ಪ್ರಯತ್ನ ಪಡು, ಆ ಕೆಲಸ ಆಗೇ ಆಗುತ್ತದೆ. ಯೋಚನೆ ಮಾಡಬೇಡ, ಎಲ್ಲವೂ ತನ್ನಿಂದ ತಾನೇ ನಡೆಯುವಂಥ ಕೆಲಸ ಆಗೋದ್ರಿಂದ ಹಿಡಿದಂಥ ಕೆಲಸಗಳು ಅತ್ಯಂತ ಶೀಘ್ರದಲ್ಲೇ ಆಗ್ತಾಯಿವೆ. ನಾನು ಮೊನ್ನೆಗೆ ನಿನಗೆ ಹೇಳಿದೆ, ಅಷ್ಟಮಿ ದಿನ, ಪ್ರತಿ ತಿಂಗಳು ಅಷ್ಟಮಿಯ ದಿನ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಹೋಗಿ ಒಂದು ನಿನ್ನ ಹೆಸರಿನ ಅರ್ಚನೆ ಮಾಡಿಸಿಕೊ, ಅಷ್ಟೇ ಸಾಕು. ನಿನ್ನಿಂದ ಯಾವ ಕೆಲಸವೂ ಮಾಡಲಿಕ್ಕಾಗದೇ ಇದ್ರೂ ಇದನ್ನು ಮಾಡಿಕೊಂಡು ಬಾ, ನೀನು ಹಿಡಿದಂಥ ಕೆಲಸ ಆಗುತ್ತದೆ. ಅತ್ಯಂತ ಶೀಘ್ರದಲ್ಲಿ ಎಲ್ಲವೂ ಸಂಪೂರ್ಣವಾಗುತ್ತವೆ. ಚಿಂತೆ ಮಾಡಬೇಡ. ಯೋಗ ಯೋಗಗಳು ಕೂಡಿ ಬಂದಾಗ ಯಾವ ಕೆಲಸವೂ ನಿಂದ್ರೋದಿಲ್ಲ ಕಂದ. ನೀನು ಯಾರ ಹತ್ರ ನನಗೆ ಅವಮಾನ ಆಗಿದೆ ಅಂತ ಯೋಚನೆ ಮಾಡಿ ಕೊರಗ್ತಾ ಇದೆಯೋ ಅವರ ಎದುರಿಗೆ ಎದ್ದು ನಿಲ್ಲುವಂಥ ಅವಕಾಶ ಬಂದಾಗಿದೆ. ಈ ದಸರಾ ಹಬ್ಬ ನಿನಗೆ ಅದ್ಭುತವಾದ ಫಲಗಳು ಸಿಗುತ್ತವೆ. ಅಲ್ಲಿ ಚಿಕ್ಕದಾದ ಒಂದು ಪವಾಡ ನಡೆಯುತ್ತದೆ. ಪವಾಡದಲ್ಲಿ ಗೌರವ, ಅಂತಿಂಥ ಗೌರವ ಅಲ್ಲ, ಎಲ್ಲವೂ ಸಿಗುತ್ತದೆ ಕಂದ. ಹೋಗಿ ಬಾ. ನೀನು ಮಾಡಬೇಕಾದಂಥ ಸೇವೆ, ಆ ತಾಯಿಗೆ ಮಾಡುವಂಥ ಸೇವೆ ಎಲ್ಲವೂ ಸಂತೋಷದಿಂದ ಮಾಡಿ, ಖುಷಿಯಿಂದ ಮಾಡು. ನಿನ್ನ ಜೊತೆಗೆ ನಾನಿದ್ದು ಎಲ್ಲ ಕೆಲಸವನ್ನು ನಿರ್ವಿಘ್ನವಾಗಿ ಮಾಡುತ್ತೇನೆ. ಅಷ್ಟೇ ಅಲ್ಲ, ನಿನಗೆ ಯಾರೇ ಯಾವ ಶತ್ರುಗಳಿಂದನೂ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನಾನು ನೋಡಿಕೊಳ್ಳುತ್ತೇನೆ. ಚಿಂತೆ ಮಾಡಬೇಡ. ಅತ್ಯಂತ ಶೀಘ್ರದಲ್ಲಿ ಅದ್ಭುತವಾದ ಫಲಗಳು ನಿನಗಾಗಿ ಕಾಯ್ತಾ ಇವೆ. ಇಂದು ತುಂಬ ಒಳ್ಳೆಯ ಸುದ್ದಿ ಇದೆ ಕಂದ.